ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅರಸೀಕೆರೆಯಲ್ಲಿ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಡದೇ ಇರುವುದೇ ಇತರ 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸೋಲಿಗೆ ಕಾರಣ ಎಂದು ಮಾಜಿ ಸಚಿವ ಬಿ ಶಿವರಾಂ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂತ್ರಿ ಆಗಬೇಕು, ನಿಗಮ ಮಂಡಳಿ ಅಧ್ಯಕ್ಷ ಆಗಬೇಕು ಅನ್ನೋರು arsikere ಬಿಟ್ಟು ಬೇರೆ ತಾಲೂಕುಗಳಿಗೆ ಪ್ರವಾಸ ಮಾಡಿ ಕಾರ್ಯಕರ್ತರ ವಿಶ್ವಾಸ ಗಳಿಸಬೇಕಲ್ವಾ ಎಂದು ಶಾಸಕ ಕೆಎಂ ಶಿವಲಿಂಗೇಗೌಡರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಜಿಲ್ಲೆಯ ಏಕೈಕ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡ arsikere ಬಿಟ್ಟು ಬೇರೆ ಎಲ್ಲಿ ಬಂದಿದ್ದಾರೆ? ಅಧ್ಯಕ್ಷರಾಗಬೇಕು, ಮಂತ್ರಿ ಆಗಬೇಕು ಅಷ್ಟೇ ಅಂದ್ರೆ ಹಿಂಗೆ. ಬೇರೆ ತಾಲೂಕುಗಳಿಗೂ ಹೋಗ್ಬೇಕು, ಉನ್ನತ ಸ್ಥಾನಗಳಿಗೆ ಯಾರನ್ನಾದರೂ ಆಯ್ಕೆ ಮಾಡಿದ್ರೆ ಆಗುತ್ತೆ ಎಂದು ಟಾಂಗ್ ನೀಡಿದ್ರು. ಲೋಕಸಭಾ ಚುನಾವಣೆ ಬರುತ್ತಿದೆ. ಎಐಸಿಸಿ ಅಧ್ಯಕ್ಷ Mallikarjun Kharge, CM Siddaramaiah, DCM DK Shivakumar ಅವರ ಅಭಿಪ್ರಾಯ 28 ಕ್ಷೇತ್ರ ಗೆಲ್ಲಬೇಕು ಎಂಬುದಾಗಿದೆ. ಗೆಲುವಿಗೆ ಏನು ಮಾಡಬೇಕು ಅದನ್ನ ಮಾಡುತ್ತಿದ್ದೇವೆ ಎಂದರು. ಲೋಕಸಭೆ ಚುನಾವಣೆಯಲ್ಲಿ ಶಿವಲಿಂಗೇಗೌಡರಿಗೆ ಜನಾಭಿಪ್ರಾಯ ಇದೆ ಅಂತ ಅವರ ಹೆಸರು ಹೇಳಿದ್ದೇನೆ. ಅಭ್ಯರ್ಥಿ ಆಯ್ಕೆಗೆ ಮಾರ್ಗ ಅನುಸರಿಸಬೇಕು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸೋಲಲು ಜಾತ್ಯತೀತ ನಿಲುವು ತೆಗೆದುಕೊಳ್ಳದೇ ಇರುವುದು ಕಾರಣ. ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಡದಿರುವುದು 6 ಕ್ಷೇತ್ರಗಳ ಸೋಲಿಗೆ ಕಾರಣ. arsikere ಕ್ಷೇತ್ರದಲ್ಲಿ ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕಿತ್ತು. ಒಕ್ಕಲಿಗ ಸಮುದಾಯಕ್ಕೆ ಕೊಟ್ಟಿದ್ದರಿಂದ ಅರಸೀಕೆರೆಯಲ್ಲಿ ಮಾತ್ರ ಗೆದ್ದು ಬೇರೆ ಕಡೆ ಸೋಲಬೇಕಾಯಿತು. ಪ್ರಬಲ ಆಕಾಂಕ್ಷಿಯಾಗಿದ್ದ ಶಶಿಧರ್ ಅವರಿಗೆ ಟಿಕೆಟ್ ತಪ್ಪಿಸಿ ಸರ್ಕಾರ ಬಂದರೆ ನಿಗಮ ಮಂಡಳಿ ಸ್ಥಾನ ಕೊಡುತ್ತೇವೆ ಅಂತ ಸಿದ್ದರಾಮಯ್ಯ ಹಾಗೂ ಶಿವಕುಮಾರ್ ಇಬ್ಬರು ಹೇಳಿದ್ರು. ಆದ್ರೆ ಇಲ್ಲಿ ತನಕ ನೀಡಿಲ್ಲ. ಕೊಟ್ಟ ಮಾತಿನಂತೆ ನಡೆದುಕೊಂಡ್ರೆ ಮಾತ್ರ ಜನರು ನಮ್ಮನ್ನ ನಂಬುತ್ತಾರೆ. ಹಿಂದುಳಿದ ವರ್ಗ ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಅವರಿಗೂ ಸ್ಥಾನಮಾನ ನೀಡಿದ್ರೆ ಅನುಕೂಲ. ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಪೂರಕ ವಾತಾವರಣ ಇದೆ. ಆದರೆ ಹಾಸನದಲ್ಲಿ ಪರಿಸ್ಥಿತಿ ಭಿನ್ನವಾಗಿದೆ. ಇದನ್ನು ನಾಯಕರು ಅರ್ಥ ಮಾಡಿಕೊಳ್ಳಬೇಕು. ನಾನು ಬೇರೆಯವರ ರೀತಿ ವಲಸೆ ಹೋಗಿಲ್ಲ. ಹೈಕಮಾಂಡ್ ತಪ್ಪಿನಿಂದ ಜೆಡಿಎಸ್ ಜೊತೆಗೆ ಹೋಗಿ ದಿಕ್ಕು ತಪ್ಪಿದ್ದೇವೆ. ಜಿಲ್ಲೆಯಲ್ಲಿ ಇರುವ ಉಸ್ತುವಾರಿ ವೀಕ್ಷಕರು ಯಾವ ತಾಲೂಕಿಗೂ ಭೇಟಿ ನೀಡಿಲ್ಲ. ಎಲ್ಲೋ ಕುಳಿತ ಸ್ವಹಿತ ಶಕ್ತಿಯಿಂದ ಅಭ್ಯರ್ಥಿ ಘೋಷಿಸಿದ್ರೆ ಚುನಾವಣೆ ಗೆಲ್ಲುವುದು ಸುಲಭವಲ್ಲ. ಲೋಕಸಭೆಗಾಗಿ ಇರುವ ಆಕಾಂಕ್ಷಿಗಳೆಲ್ಲರೂ ಸಮರ್ಥ ಅಭ್ಯರ್ಥಿಗಳಲ್ಲ. ಸಮರ್ಥ ಅಭ್ಯರ್ಥಿ ಶಿವಲಿಂಗೇಗೌಡ ಅವರು ಜೆಡಿಎಸ್ನಿಂದ ಬಂದವರು. ಸ್ವಸಾಮರ್ಥ್ಯದಿಂದ ಗೆದ್ದಿದ್ದೀನಿ ಅಂತಾರೆ. ನಾನು ಅವರನ್ನ ಟೀಕೆ ಮಾಡ್ತಿಲ್ಲ. ಇರೋರಲ್ಲಿ ಉತ್ತಮ ಅಂತ ಶಿವಲಿಂಗೇಗೌಡರ ಹೆಸರು ಹೇಳ್ತೇನೆ. ಬಿಜೆಪಿ ಜೆಡಿಎಸ್ ಒಂದಾಗುತ್ತಿದೆ. ನಾವು ಗ್ಯಾರಂಟಿ ಮೇಲೆ ಚುನಾವಣೆ ಮಾಡಬೇಕಿದೆ. ನಾನು ಈ ವಿಚಾರದಲ್ಲಿ ಗೊಂದಲ ಸೃಷ್ಟಿಸುತ್ತಿಲ್ಲ. ಅವರು ಹಾಗೆ ಅಂದುಕೊಳ್ಳಬಾರದು. ಕಾಂಗ್ರೆಸ್ನವರು ಪ್ರಧಾನಿಯಾಗಬೇಕಾದ್ರೆ ಒಂದೊಂದು ಸೀಟು ಮುಖ್ಯ. ಆ ಬದ್ಧತೆ ಶಿವಲಿಂಗೇಗೌಡ ಅವರಿಗೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಶಿವಲಿಂಗೇಗೌಡರು ಕಾಂಗ್ರೆಸ್ಗೆ ಬಂದು 8 ತಿಂಗಳಾಯ್ತು. ನಾನು 47 ವರ್ಷಗಳಿಂದ ಇದ್ದೇನೆ ಎಂದು ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದರು.
ಒಂದು ಆಯ್ಕೆದು ಹೇಳಿದೆ ಅಲ್ವಾ, ಆಯ್ಕೆ ವಿಚಾರ ಹೇಳಿದೆ. ಈಗ ಏನು ಹಳಬರಿದ್ದಾರೆ ಕಾಂಗ್ರೆಸ್ನಲ್ಲಿ, ಅವರನ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡಬೇಕು ಅಂತ. ಯಾರು ತಗೋಬೇಕು ಅಂದರೆ ಯಾರು ಇಲ್ಲಿ ಮುಖ್ಯ ವಾಹಿನಿಯಲ್ಲಿದ್ದಾರೆ, ನಾನು ಹಾಕಿದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಶಾಸಕರಿದ್ದಾರೆ. ಮೊದಲನೆಯ ಹಂತದಲ್ಲಿ ನಾನು ಯಾವ ಹುದ್ದೆಯಲ್ಲೂ ಇಲ್ಲ. ಈಗ 40 ವರ್ಷದಿಂದ ಇರೋತಿ ಈ ಮಾತು ಹೇಳ್ತಾ ಇರೋದು, ಬೇರೆಯವ್ರಿಗೆ ಹೇಳೋಕ್ಕಾಗಲ್ಲ, ಹೌದಾ ಅಲ್ವಾ? ಮತ್ತೆ ಕರೆದು ಕೂರಿಸಿ ಮಾತಾಡ್ಬೇಕ್ರಿ. ಬರೀ arsikere ಕೂತ್ಕೊಬಿಟ್ರೆ ಯಾವ ತಾಲೂಕಿಗೆ ಬಂದು ಏನು ಕೆಲಸ ಮಾಡ್ಯಾರ, ಅಧ್ಯಕ್ಷ ಆಗಬೇಕು, ಮಂತ್ರಿ ಆಗಬೇಕು, ಅಧ್ಯಕ್ಷ ಆಗಬೇಕು, ಮಂತ್ರಿ ಆಗಬೇಕು. ಅದು ಬಿಟ್ಟು ಏನಾಗಿದೆ? ಬೇರೆ ತಾಲೂಕಿಗೆ ಬಂದು ನಿಜವಾದ ಕಾಂಗ್ರೆಸ್ ಕಾರ್ಯಕರ್ತ ಯಾರಿಗೂ ಗೊತ್ತೇ ಇಲ್ಲ ಅವ್ರಿಗೆ. ಆಮೇಲೆ ನಮ್ಮ ಉಸ್ತುವಾರಿ ಸಚಿವರು ಅಷ್ಟೇ, ಈ ಜಿಲ್ಲೆಗೆ ಹೊಸಬ್ರು, ಗೊತ್ತಿರ್ಲಿಕ್ಕೂ ಸಾಧ್ಯ ಇಲ್ಲ, ನಾವು ಅವ್ರನ್ನೇನು ಅನ್ನಕ್ಕಾಗಲ್ಲ. ಅದು ಹೆಚ್ಚು ಪ್ರವಾಸ ಮಾಡೋದ್ರಿಂದ ಸಂಪರ್ಕ ಹೆಚ್ಚಾಗುತ್ತೆ, ಗುರುತಿಸ್ಲಿಕ್ಕೆ ಅವಕಾಶ ಆಗುತ್ತೆ, ಆ ಮೂಲಕ ಆಯ್ಕೆ ಮಾಡಲಿಕ್ಕೂ ಅವಕಾಶ ಆಗುತ್ತೆ. ತಾಲೂಕನ್ನ ಭೇಟಿ ಮಾಡ್ತಾ ಹೋದರೆ ಯಾರು ಯಾರು ಅಂತಲೇ ಗೊತ್ತಾಗದೆ ಹೋದರೆ ಹೇಗಾಗುತ್ತೆ ನಿಮ್ಮ ಆಯ್ಕೆ? ಯಾರು ಒಬ್ಬನ ಆಯ್ಕೆ ಮಾಡಿಬಿಟ್ರೆ ಆಗೋಯ್ತು. ಹೈಕಮಾಂಡ್ ನಾಯಕರಲ್ಲ ಅವ್ರೇನು ಬಂದು, ಒಂದು ನಿಮಿಷ ಪ್ಲೀಸ್ ಪ್ಲೀಸ್ ಪ್ಲೀಸ್, ಹೈಕಮಾಂಡ್ನವ್ರು ಏನು ಬಂದು ನೀವಿಲ್ಲ ನಿಂತು ಕೇಳಿ ಅಂತ ಹೇಳಕ್ ಹೋಗಲ್ಲ. ಇಲ್ಲಿ ಶಶಿನ ನಿಂತಿದ್ದನು, ಮತ್ತೆ ನಿಲ್ಲಕ್ಕೆ ಅವಕಾಶ ಇದ್ದನ್ನು ಕರೆದು ಮನವೊಲಿಸಿ ನೀವು ಅಲ್ಲಿ ಕೊಡ್ತೀರಿ. ಆಮೇಲೆ ಇಲ್ಲಿ ಯಾರೋ ಹುಟ್ಟಾಕಿಬಿಟ್ರು, ಹುಟ್ಟಾಕಿದ್ರು, ಅಲ್ಲಿ ಯಾರೂ ಇರಲಿಲ್ಲ. ಎಲ್ರಿ ಅವರಿದ್ರು? ಕಾಂಗ್ರೆಸ್ಸಲ್ಲಿದ್ದ, JDS ಇಂದ ಬಂದ್ರಲ್ರಿ, ಅವ್ರು ಹೆಂಗೆ ಆಗ್ಬಿಡ್ತಾರೆ ಟಿಕೆಟ್ ಕೇಳಕ್ಕೆ? ಕಾಂಗ್ರೆಸ್ಗೆ ಸೇರಿಸ್ಲಿಲ್ಲ ಅನ್ನೋದು ಗೊತ್ತಲ್ವೇನ್ರಿ? ಕಾಂಗ್ರೆಸ್ಸಲ್ಲಿ ಇರಲಿಲ್ಲ, JDS ಅನ್ನೋದು ಗೊತ್ತು. ಆಮೇಲೆ ಕಾಂಗ್ರೆಸ್ಸಿಗೆ ಸೇರಕ್ಕೆ ಓಡಾಡಿದ್ರು, ಸೇರಿ ಅನೌನ್ಸೇ ಮಾಡಲಿಲ್ಲ. ಈ ಮೂಲಕ ಈಗ ತಾವು ಮಾಡ್ತಾ ಇಲ್ಲ ಅಂದರೆ ಬೇರೆ, ಮಾಡ್ತಾ ಇದ್ದೀರಿ, ಅವ್ರಿಗೆ ಅವಕಾಶವನ್ನು ಮಾಡಿ. ಇದು ಮೊದಲನೇ. ಜೊತೆ ಜೊತೆಗೆ ಅಭ್ಯರ್ಥಿ ಆಯ್ಕೆನೂ ಕೂಡ ಸರಿಯಾದ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಒಬ್ಬ ಪ್ರಾಮಾಣಿಕ ಕಾಂಗ್ರೆಸ್ಸಿಗನಾಗಿ 40 ವರ್ಷ ಕಾಂಗ್ರೆಸ್ನಲ್ಲಿದ್ದು ಬೇರೆ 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 ಪಾರ್ಟಿನೆಲ್ಲ ಅಲ್ಲಿ ಇಲ್ಲಿ ಹೋಗಿ ವಲಸೆ ಬಂದಿಲ್ಲ, ಅದು ವಲಸೆನೂ ಹೋಗಿಲ್ಲ, ಎಲ್ಲ ಒಂದ್ಸರಿ ದಿಕ್ಕು ತಪ್ಪಿದ್ದೀನಿ. ಅದು ಹೈಕಮಾಂಡಿಂದ JDS ಜೊತೆ ಕೈ ಜೋಡಿಸ್ತು, ನಮ್ಮ ವೈಯಕ್ತಿಕವಾಗಲ್ಲ ಅದು. ಅದೇ ನನ್ನ ಅಭಿಪ್ರಾಯ. ಅನುಭವದ ಹಿನ್ನೆಲೆಯಲ್ಲಿ ತಾವು ಒಂದು ಸರಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳತಕ್ಕಂಥದ್ದು ಮಾಡಬೇಕು. ಮಾಡುವಾಗ ಜನಾಭಿಪ್ರಾಯ ಮತ್ತು ಕಾರ್ಯಕರ್ತರ ಅಭಿಪ್ರಾಯವನ್ನು ಪಡಿಬೇಕು. ಈಗಿನ ಸ್ಥಿತಿನಲ್ಲಿ ನಾನು ನೋಡ್ತಾ ಇದ್ದೀನಿ, ಈ ಜಿಲ್ಲೆಗೊಬ್ಬರು ವೀಕ್ಷಕರಿದ್ದಾರೆ, ಉಸ್ತುವಾರಿಯವರಿದ್ದಾರೆ. ಅದನ್ನು ನನಗೆ ತಿಳಿದ ಹಾಗೆ ಯಾವುದೇ ತಾಲೂಕು ಕೇಂದ್ರಗಳಿಗೆ ಹೋಗಿ ಇಲ್ಲಿವರೆಗೆ ಕಾರ್ಯಕರ್ತರ, ಸಾಮಾನ್ಯ ಮತದಾರರ ಕನಿಷ್ಠ ಒಂದು 300-400 ಸಂಖ್ಯೆಯಷ್ಟಾದರೂ ಅವರ ಅಭಿಪ್ರಾಯವನ್ನು ಕೇಳಿ ಎಲ್ಲ ವರ್ಗದವರನ್ನು ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋ ನನ್ನ ಅಭಿಪ್ರಾಯ.